ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಚಿನ್ನದ ಹಾಗೆ ಕಾಣುವಂಥ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರೋ ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಇದು ಲಾಂಗ್ ನೆಕ್ಲೆಸ್ಸು. ಇದಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಪದಕದಲ್ಲೂ ಕೂಡ ಹವಳವನ್ನು ಕೊಟ್ಟಿದ್ದಾರೆ, ಚೈನಲ್ಲೂ ಕೂಡ ಹವಳವನ್ನು ಬಾರಿಸಿದ್ದಾರೆ. ಈ ಚೈನ್ ಡಿಸೈನ್ ಬಂದುಬಿಟ್ಟು ಗಜ್ರಿ ಡಿಸೈನ್ ಚೈನ್ ಆಗಿರುತ್ತೆ. ತುಂಬ ಸರಿ ತೋರಿಸಿದ್ದೀನಿ, ಬೇಗ ಖಾಲಿ ಆಗ್ತಾಯಿತ್ತು. ಇವಾಗ ಮತ್ತೆ ರೀಸ್ಟಾಕ್ ಆಗಿದೆ. ಫಿನಿಶಿಂಗ್ ಕೂಡ ನೋಡ್ಬೋದು. ಫಸ್ಟು ಪದಕವನ್ನು ತೋರಿಸ್ತೀನಿ ನೋಡಿ, ಫಿನಿಶಿಂಗ್ ಏನು ಮುದ್ದಾಗಿದೆ ಅಂತೇಳ್ಬಿಟ್ಟು ಎಲ್ಲ ಹತ್ರನೂ ಕೂಡ ಹವಳವನ್ನು ಕೊಟ್ಟಿದ್ದಾರೆ ನೋಡಿ. ಕೆಳಗಡೆನೂ ಕೂಡ ಹವಳ ಕೊಟ್ಟಿದ್ದಾರೆ, ಮೇಲೇನೂ ಕೂಡ ಹವಳ ಕೊಟ್ಟಿದ್ದಾರೆ. ಇನ್ನು ಗಜ್ರಿ ಡಿಸೈನಲ್ಲೂ ಕೂಡ ಹವಳ ಮತ್ತು ಡೈಮಂಡ್ ಆಕಾರದಲ್ಲಿ ಗೋಲ್ಡ್ ಗುಂಡನ್ನು ಬಾರಿಸಿದ್ದಾರೆ. ಮಧ್ಯದಲ್ಲಿ ರೌಂಡ್ ಆಕಾರದಲ್ಲಿ ಹವಳವನ್ನು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಇದು ಉದ್ದ ಬಂದುಬಿಟ್ಟು 30 ಇಂಚ್ವರೆಗೂ ಬರುತ್ತೆ, ಬರೋಬ್ಬರಿ 30 ಇಂಚ್ವರೆಗೂ ಬರುತ್ತೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಡ್ಯಾಮೇಜ್ ಆದರೆ ವ್ಯಾರಂಟಿ ಕೊಡೋದಿಲ್ಲ ರೀ, ಕಲರಿಗೆ ಮಾತ್ರ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 1200 ರೂಪಾಯಿ ಆಗುತ್ತೆ. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೇನಾದರೂ ಇವು ಇಷ್ಟ ಆದವು ಅಂದ್ರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡಿಬೇಕು. ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟು ಡಿಸೈನು ಗುಂಡಿನ ಹಾರ. ಇದಕ್ಕೆ 3 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಇದಕ್ಕೆ ಮೋಹನ್ ಮಾಲಾ ಅಂತಲೂ ಕರೀತಾರೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಫಿನಿಶಿಂಗ್ ಅಂತೂ ದಿಟ್ಟು ಚಿನ್ನದ ಥರನೇ ಇದೆ. ಇದು ಒಂದು ಶಾರ್ಟ್ ನೆಕ್ಲೆಸ್ಸು, ತುಂಬ ಚೆನ್ನಾಗಿರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಚೈನ್ ಕೊಟ್ಟಿರ್ತೀವಿ ನೋಡಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಮಧ್ಯದಲ್ಲಿ ಮೆರೂನ್ ಕಲರ್ ಸ್ಟೋನ್ ಇರುವಂಥ ಗುಂಡು ಕೊಟ್ಟು ಆ ಕಡೆ ಈ ಕಡೆ ಗ್ರೀನ್ ಕಲರ್ ಸ್ಟೋನ್ ಇರುವಂಥ ಗುಂಡನ್ನು ಕೊಟ್ಟಿದ್ದಾರೆ ನೋಡಿ. ಮಧ್ಯದಲ್ಲಿ ಪ್ಲೇನ್ ಒಂಥರ ಬಾರ್ ಬಾರ್ ಗೆರೆ ಎಳೆದ್ಬಿಟ್ಟು ಗುಂಡನ್ನು ಬಾರಿಸಿದ್ದಾರೆ. ಆನಂತರ ನೋಡಿ ಇಲ್ಲಿ ಕೂಡ ಗುಂಡನ್ನು ಕೊಟ್ಟು ಮಧ್ಯದಲ್ಲಿ ಚಕ್ರವನ್ನು ಬಾರಿಸಿದ್ದಾರೆ. ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಇದಕ್ಕೂ ಕೂಡ ಫ್ರೀ ಶಿಪ್ಪಿಂಗ್ ಕೊಡ್ತಾ ಇದ್ದೀವಿ. ನೆಕ್ಸ್ಟು ಡಿಸೈನು ಕಿವಿ ಓಲೆಗಳು ಪಿಕಾಕ್ ಡಿಸೈನಲ್ಲಿ ಬಂದಿದೆ ನೋಡಿ, ಎಷ್ಟು ಮುದ್ದಾಗಿದೆ. ಈ ಕಿವಿ ಓಲೆಗೂ ಕೂಡ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಎಷ್ಟು ಚೆನ್ನಾಗಿದೆ ನೋಡ್ಬೋದು, ಫಿನಿಶಿಂಗ್ ನೋಡ್ಬೋದು. ಆಮೇಲೆ ಬೆಂಡೋಲಿಲಿ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ಇನ್ನು ಕೆಳಗಡೆ ನೋಡಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಆ ಪಿಕಾಕ್ ಮಧ್ಯದಲ್ಲಿ ದಪ್ಪದಾಗಿರುವಂಥ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಡಿಸೈನು ಸಿಂಪಲ್ ಆಗಿರುವಂಥ ಕಿವಿ ಓಲೆಗಳು ಪಿಕಾಕ್ ಡಿಸೈನಲ್ಲಿ ಬಂದಿದೆ ನೋಡಿ. ಫಸ್ಟ್ ಒನ್ ಇದೆ ನೋಡಿ, ಪಿಕಾಕ್ ಹೊಟ್ಟೆಯಲ್ಲಿ ಪಿಂಕ್ ಆ್ಯಂಡ್ ಗ್ರೀನ್ ಕೊಟ್ಟು ಕೆಳಗಡೆ ಏನು ಕೊಟ್ಟಿದ್ದಾರೆ, ಇಲ್ಲಿ ವೈಟ್ ಕೊಟ್ಟಿದ್ದಾರೆ. ಇಲ್ಲಿ ಪಿಕಾಕ್ ಹೊಟ್ಟೆಯಲ್ಲಿ ಪಿಂಕ್ ವೈಟ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಪಿಂಕ್ ಕೊಟ್ಟಿದ್ದಾರೆ. ಇದು ಫುಲ್ ವೈಟ್ ಇದೆ.
ಇನ್ನೊಂದಿದೆ ನೋಡಿ, ಅದು ಕೆಳಗಡೆ ಪರ್ಪಲ್ ಕೊಟ್ಟಿದ್ದಾರೆ. ಇನ್ನೊಂದು ಪಿಂಕ್ ಆ್ಯಂಡ್ ಗ್ರೀನ್ ಬಂದಿದೆ, ಇನ್ನೊಂದು ಗ್ರೀನ್ ಗ್ರೀನ್ ಬಂದಿದೆ. ಇದು ತುಂಬ ಚೆನ್ನಾಗಿದೆ ಅಲ್ವಾ ಡಿಸೈನು. ನೆಕ್ಸ್ಟು ಡಿಸೈನು ನೆಕ್ಲೆಸ್ಸು ನೋಡಿ, ಮ್ಯಾಂಗೋ ಡಿಸೈನಲ್ಲಿ ಬಂದಿದೆ. ತುಂಬ ಸಿಂಪಲ್ಲಾಗಿ ನೀವು ಚೋಕರ್ಗಳನ್ನು ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ. ಹಾಗೆ ಹೊಸ ಡಿಸೈನಲ್ಲಿ ಬಂದಿದೆ ನೋಡಿ. ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಸುತ್ತಲೂ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಲಾಸ್ಟಲ್ಲಿ ಲೇನ್ ತುದಿಗೆ ಒಂದೇ ಒಂದು ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅದು ಅಂತೂ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿರುತ್ತೆ. ಪಟ್ಟಿ ಚೈನ್ ಸ್ವಲ್ಪ ಅಗಲವಾಗಿದೆ ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಅದರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಬಂದಿದೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷ್ ಅಪ್ ಟೈಪಲ್ಲಿ ಬರುತ್ತೆ. ಈ ನೆಕ್ಲೆಸ್ಗೆ ನಾವು 1 ಗ್ರಾಮ್ ಗೋಲ್ಡ್ ಪಾಲಿಷ್ ಮಾಡಿಸಿರ್ತೀವಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ನಿಮಗೇನಾದರೂ ದಾರ ಬೇಡ, ಚೈನ್ ಬೇಕಂದರೆ ಎಕ್ಸ್ಟ್ರಾ 50 ರೂಪಾಯಿ ಆಗುತ್ತೆ. ಬರೀ ದಾರ ಅಂತಂದರೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇದ್ರ ಬೆಲೆ 499 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟು ಡಿಸೈನು ಪಂಚಲೋಹದ ಗೋಲ್ಡ್ ಪಾಲಿಷ್ ಕಿವಿ ಓಲೆಗಳು ನೋಡಿ. ಇಲ್ಲಿ ಎಷ್ಟು ಥರದ ಕಲರ್ ಇದೆ, ಹಾಗೆ ಮೂರು ಥರದ ಡಿಸೈನ್ ಇದೆ ನೋಡಿ. ಫಸ್ಟ್ ಒನ್ನು ಮೆರೂನ್ ಕಲರ್ ಇದೆ, ಆನಂತರ ಬ್ಲಾಕ್ ಇದೆ, ಆನಂತರ ವೈಟ್ ಇದೆ, ಮತ್ತು ಬ್ಲೂ ಇದೆ, ವೈಟ್ ಇದೆ, ಗ್ರೀನ್ ಇದೆ, ಮತ್ತು ಪರ್ಪಲ್ ಇದೆ, ಬ್ಲ್ಯಾಕ್ ಇದೆ ನೋಡಿ. ಎಷ್ಟು ಥರದ ಇದೆ. ಆದರೆ ಸ್ವಸ್ತಿಕ್ ಆಕಾರದಲ್ಲಿ ಪರ್ಪಲ್ ಕಲರ್ ಇದೆ. ಇದು ಮಾತ್ರ ಡಿಸೈನ್ ಇದೆ. ಇದು ಒಂದು ಕಲರ್ ಮಾತ್ರ ಇರೋದು ನಮ್ಮ ಹತ್ರ. ತುಂಬ ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿರುತ್ತೆ. ಹಾಕಿದಾಗ ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದರಲ್ಲಿ ನೀವು 3 ಜೊತೆನಾದರೂ ತೊಗೋಬೋದು, 4 ಜೊತೆ ಆದರೂ ತೊಗೋಬೋದು. ಒಂದು ಜೊತೆಗೆ 160 ರೂಪಾಯಿ ಆಗುತ್ತೆ. ನೀವು 2 ಜೊತೆ ತೊಗೊಂಡ್ರೆ 260 ಆಗುತ್ತೆ, 3 ಜೊತೆ ತೊಗೊಂಡ್ರೆ 360 ಆಗುತ್ತೆ. ಇದೇ ರೀತಿ ಆಗ್ತಾ ಹೋಗುತ್ತೆ. ಇದಕ್ಕೂ ಕೂಡ ನಾವು 2 ವರ್ಷ ವ್ಯಾರಂಟಿ ಕೊಡ್ತೀವಿ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಈ ಕಿವಿ ಓಲೆಗಳು ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ನಿಮಗೇನಾದರೂ ಬೇಕಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡಿಬೇಕು. ನಂತರ ನಿಮಗೆ ಯಾವ ಕಿವಿ ಓಲೆ ಇಷ್ಟ ಆಗುತ್ತೆ ನೋಡಿ, ಅದಕ್ಕೆ ಮಾರ್ಕ್ ಮಾಡಿಬಿಟ್ಟು ಆರ್ಡ್ರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನೆಕ್ಸ್ಟು ಡಿಸೈನು ಪಂಚಲೋಹದ ಗೋಲ್ಡ್ ಪಾಲಿಷ್ ಕಿವಿ ಓಲೆಗಳು. ಇದಕ್ಕೆ ಗಟ್ಟಿ ಕಿವಿ ಓಲೆ ಅಂತಲೂ ಕರೀತಾರೆ, ಅಜ್ಜಿ ಕಿವಿ ಓಲೆಗಳಂತಲೂ ಕರೀತಾರೆ. ಎಷ್ಟು ದಪ್ಪ ಇದೆ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನು, ಹೊಸ ಡಿಸೈನಲ್ಲಿ ಬಂದಿದೆ. ಹಾಗೆ ನೋಡೋಕೆ ನೋಡಿ ಎಷ್ಟು ಚೆನ್ನಾಗಿ ಕೂಡ ಕಾಣಿಸ್ತಾ ಇದೆ. ಮಧ್ಯದಲ್ಲಿ ಒಂದು ಮೆರೂನ್ ಕಲರ್ ಸ್ಟೋನ್ ಕೊಟ್ಟರೆ ಸುತ್ತಲೂ ಮುತ್ತುಗಳನ್ನು ಬಾಸಿದ್ದಾರೆ ನೋಡಿ. ಎಷ್ಟು ಮುತ್ತಂತಂದರೆ ಒಂದು 6 ಮುತ್ತುಗಳನ್ನು ಬಾಸಿದ್ದಾರೆ. ಆನಂತರ ಸುತ್ತಲೂ ಮೆರೂನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಮೆರೂನ್ ಕಲರ್ ಸ್ಟೋನ್ ಮಧ್ಯದಲ್ಲಿ ನೋಡಿ ಒಂದೊಂದು ಗೆರೆ ಎಳೆದಿದ್ದಾರೆ ನೋಡಿ, ಅದೇ ಇದು ಚೆನ್ನಾಗಿ ಕಾಣಿಸ್ತಾ ಇರೋದು. ಇದಕ್ಕೆ ಹಿಂದೆ ತಿರ್ಪ ಬರುತ್ತೆ ನೋಡಿ, ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ಅದು ಕೂಡ ತುಂಬ ದಪ್ಪದಾಗಿದೆ ನೋಡಿ. ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 450 ರೂಪಾಯಿ ಆಗುತ್ತೆ. ಇದಕ್ಕೂ ಕೂಡ 2 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ವಾಟ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ನೆಕ್ಸ್ಟು ಡಿಸೈನು ಪಂಚಲೋಹದ ಗೋಲ್ಡ್ ಪಾಲಿಷ್ ಲಾಂಗ್ ನೆಕ್ಲೆಸ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡ್ಬೋದು. ಪಿಕಾಕ್ ಡಿಸೈನಲ್ಲಿ ಬಂದಿದೆ. ಇದು ಇಲ್ಲತ್ತಂದರೆ ನೀವು ಬಾತುಕೋಳಿ ಡಿಸೈನ್ ಅಂತಾನೂ ಕರಿಬೋದು. 2 ಬಾತುಕೋಳಿ ಕೊಟ್ಟಿದ್ದಾರೆ. ಮಧ್ಯದಲ್ಲಿ ಫ್ರೂಟ್ಸ್ ಥರ ಒಂಥರ ಡಿಸೈನ್ ಕೊಟ್ಟು ಅದಕ್ಕೆ ದಿಲ್ ಆಕಾರದ ಪಟ್ಟಿ ಚೈನ್ ಕೊಟ್ಟಿದೆ ನೋಡಿ. ನಿಧಾನವಾಗಿ ನೋಡಿದೆ, ಹಾರ್ಟ್ ಶೇಪಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ ನೋಡಿ. ಆ ಬಾತುಕೋಳಿಗಳು ಮಧ್ಯದಲ್ಲಿರುವಂಥ ಹಣ್ಣನ್ನು ತಿನ್ನೋ ಥರ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ಕೆಳಗಡೆ ನೋಡಿ ಗೋಲ್ಡ್ ಗುಂಡು ಫಿನಿಶಿಂಗ್ ಕೊಟ್ಟಿದ್ದಾರೆ, ಮಸ್ತ್ ಅಂದರೆ ಮಸ್ತ್ ಬಳಕ್ತಾ ಇದೆ. ಇದರಲ್ಲಿ ಪಿಂಕ್ ಕಲರ್ ಸ್ಟೋನು ಮತ್ತು green colour stone, white colour stone ಕೂಡ ಬಾರಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಇದಕ್ಕೆ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಹಾಗೆ ಇದ್ರ ಬೆಲೆ 1400 ರೂಪಾಯಿ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಇದು. ನೆಕ್ಸ್ಟು ಡಿಸೈನು ಎರಡೆಳೆ ಮುತ್ತಿನ ಹಾರ. ಆ ಮುತ್ತಿನ ಹಾರಕ್ಕೆ ಮುದ್ದಾಗಿರುವಂಥ ಪದಕವನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ಮುತ್ತುಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಆ ಮುತ್ತುಗಳ ಮಧ್ಯದಲ್ಲಿ ಒಂದೊಂದು ಚಿಕ್ಕದಾಗಿರುವಂಥ ಗೋಲ್ಡ್ ಗುಂಡು ಕೊಟ್ಟಿದ್ದಾರೆ ನೋಡಿ. ಅದು ಅಂತೂ ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತಾ ಇದೆ ನೋಡಿ. ಫಿನಿಶಿಂಗ್ ಅಂತೂ ಗೋಲ್ಡ್ ಥರನೇ ಇದೆ. ಇದರಲ್ಲೂ ಕೂಡ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಆ ಪಿಕಾಕ್ ಡಿಸೈನ್ ಮೇಲೆ ನೋಡಿ 3 ಮ್ಯಾಂಗೋ ಡಿಸೈನನ್ನು ಬಾರಿಸಿದ್ದಾರೆ, ತುಂಬ ಚೆನ್ನಾಗಿದೆ. ಆನಂತರ ಅಲ್ಲಿ ನೋಡಿ ಒಂದು ಚಿಕ್ಕದಾಗಿರುವಂಥ ಮೋಪನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಗ್ರೀನ್ ಕಲರ್ ಸ್ಟೋನ್ ಇದೆ, ಆ ಕಡೆ ಈ ಕಡೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಒಂದು ಲೈನನ್ನು ಎಳೆದು ಆನಂತರ 2 ಲೈನಲ್ಲಿ ಮುತ್ತುಗಳನ್ನು ಕೊಟ್ಟಿದ್ದಾರೆ. ಮುತ್ತುಗಳ ಕ್ವಾಲಿಟಿ ನೋಡಿ ಮಸ್ತ್ ಅಂದ್ರೆ ಮಸ್ತ್ ಇದೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆ 1500 ರೂಪಾಯಿ ಆಗುತ್ತೆ. ಇದಕ್ಕೂ ಕೂಡ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ಹಾಕಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡಿಬೇಕು, ನಂತರ ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಲೈಟಿನ ಬೆಳಕಿಗೆ ನೀವು ನಿಧಾನವಾಗಿ ನೋಡ್ಬೋದು ಹೆಂಗೆ ಹೊಳಿತಾ ಇದೆ ಅಂತ ಹೇಳ್ಬಿಟ್ಟು, ದಿಟ್ಟು ಚಿನ್ನದ ಥರನೇ ಹೊಳಿತಾ ಇದೆ. ನೆಕ್ಸ್ಟು ಡಿಸೈನು ಶಾರ್ಟ್ ನೆಕ್ಲೆಸ್ಸು. ಈ ಶಾರ್ಟ್ ನೆಕ್ಲೆಸ್ಗೆ 1 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಅದರಲ್ಲಿ ಬಳಸಿರುವಂಥ ಸ್ಟೋನ್ ಎಲ್ಲವೂ ಕೂಡ ಏಡಿ ಸ್ಟೋನ್ಗಳೇ ಆಗಿರುತ್ತೆ. ಫಸ್ಟ್ ಕ್ವಾಲಿಟಿ ಸ್ಟೋನನ್ನು ಬಳಸಿರೋದು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಒಂದೇ ಒಂದು ದಪ್ಪದಾಗಿರುವಂಥ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಇದೊಂಥರ ರಾಮಲೀಲಾ ಕಿವಿ ಓಲೆಗಳು ಬರುತ್ತೆ ನೋಡಿ, ಅದೇ ಡಿಸೈನಲ್ಲಿ ಪದಕವನ್ನು ಕೊಟ್ಟಿದ್ದಾರೆ. ಕೆಳಗಡೆ ಮುತ್ತುಗಳನ್ನು ಕೂಡ ಬಾರಿಸಿದ್ದಾರೆ. ಸೈಡಲ್ಲಿ ಮೀಡಿಯಮ್ ಸೈಜ್ ಇರುವಂಥ ಪಟ್ಟಿ ಚೈನ್ ಕೂಡ ಕೊಟ್ಟಿರತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ. ಇಲ್ಲಿ ಏನೇ ಹೇಳಿ ಈ ಸ್ಟೋನ್ ನೆಕ್ಲೆಸ್ ಇರುತ್ತೆ ನೋಡಿ, ಲೈಟಿನ ಬೆಳಕಿಗೆ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಹೊಳಿತಾ ಇರುತ್ತೆ. ಪಾರ್ಟಿ ವೇರ್ಗಂತೂ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಸಿಂಪಲ್ ಆಗಿರುವಂಥ ಶಾರ್ಟ್ ನೆಕ್ಲೆಸನ್ನು ಹುಡುಕ್ತಾ ಇದ್ದರೆ ಇದು ತುಂಬ ಮುತ್ತಾಗಿದೆ. ಇದ್ರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಬಂದಿದೆ. ಪದಕ ಯಾವ ರೀತಿ ಇದೆ ಅದೇ ರೀತಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಕಿವಿ ಓಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 399 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ. ನೆಕ್ಸ್ಟು ಡಿಸೈನು ಜುಮ್ಕಾ. ಈ ಜುಮ್ಕಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ 2 ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇದನ್ನು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಸ್ವಲ್ಪ ದಪ್ಪ ಸೈಜಲ್ಲಿದೆ. ನೀವೇನಾದರೂ ಸಿಂಪಲ್ಲಾಗಿ ಏನಾದರೂ ಇಷ್ಟಪಡೋರಿದ್ರೆ ತೊಗೊಳಕ್ಕೆ ಹೋಗಬೇಡಿ, ಇದು ಹೆವಿ ಗ್ರ್ಯಾಂಡಾಗಿದೆ.
ಬೆಂಡೋಲಿಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ. ನೀವು ನಿಧಾನವಾಗಿ ನೋಡಿದರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ನಂತರ ಅದ್ರ ಮೇಲೆ 3 ಸ್ಟೋನನ್ನು ಬಳಸಿದ್ದಾರೆ. 2 ಗ್ರೀನ್ ಕಲರ್ ಸ್ಟೋನ್ ಆದರೆ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ ನೋಡಿ, ಆ ಕಡೆ ಒಂದು ಈ ಕಡೆ ಒಂದು ಪಿಕಾಕ್ ಕೊಟ್ಟಿದ್ದಾರೆ. ಅದ್ರ ಮಧ್ಯದಲ್ಲಿ 2 ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಜುಮ್ಕವನ್ನು ಕೊಟ್ಟಿದ್ದಾರೆ. ಜುಮುಕದಲ್ಲೂ ಕೂಡ ನೀವು ನಿಧಾನವಾಗಿ ನೋಡಿದರೆ ಲಕ್ಷ್ಮಿ ಅಮ್ಮನವ್ರನ್ನ ಕೊಟ್ಟು ಅದ್ರ ಕೆಳಗಡೆ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಪಿಂಕ್ ಕಲರ್ ಸ್ಟೋನ್ ಕೆಳಗಡೆ ಮುತ್ತುಗಳನ್ನು ಬಾಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಬೆಲೆ ಕೇಳಿದರೆ ಇವಾಗಲೇ ಆರ್ಡ್ರ್ ಮಾಡ್ತೀರಾ, ಅಷ್ಟೊಂದು ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ ಬರೀ 299 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ, 2 ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ. ನೆಕ್ಸ್ಟು ಡಿಸೈನು ದಿಟ್ಟು ಚಿನ್ನದ ಥರನೇ ಕಾಣುವಂಥ ಕಿವಿ ಓಲೆಗಳು. ಇದಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ 1 ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಎಷ್ಟು ಮುದ್ದಾಗಿದೆ ನೋಡಿ. ನೀವೇನಾದರೂ ನಾವು ಸೇಮ್ ಚಿನ್ನದ ಥರನೇ ಕಾಣಿಸುವಂಥ ಕಿವಿ ಓಲೆಗಳನ್ನ ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಮುದ್ದಾಗಿದೆ. ಕೆಳಗಡೆ 2 ಡ್ರಾಪ್ಸ್ ಕೂಡ ಕೊಟ್ಟಿದ್ದಾರೆ. ಸ್ಟೆಪ್ ಇದೆ, ಒಂದು ಮೇಲೆ ಇದ್ದರೆ ಒಂದು ಕೆಳಗಡೆ ಕೊಟ್ಟಿದ್ದಾರೆ. ಇನ್ನು ಬೆಂಡೋಲಿಲಿ ಪಿಂಕ್ ಕಲರ್ ಸ್ಟೋನು ಮತ್ತು ವೈಟ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ ನೋಡಿ. ಫ್ಲವರ್ ಡಿಸೈನಲ್ಲಿ ಬಂದಿದೆ, ಹಾಕ್ಕೊಂಡಾಗೂ ಕೂಡ ಹಾಗೆ ಬಳಕ್ತಾ ಇರುತ್ತೆ, ತುಂಬ ಚೆನ್ನಾಗಿದೆ. ಇದ್ರ ಬೆಲೆ 250 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ತಿರ್ಪ ಬಂದಿರುತ್ತೆ. ನೆಕ್ಸ್ಟು ಡಿಸೈನು ಫ್ರೆಶಿಂಗ್ ಕಿವಿ ಓಲೆಗಳು ನೋಡಿ, ತುಂಬ ಚೆನ್ನಾಗಿದೆ. ಇಲ್ಲಿ ಹಾಕಿಬಿಟ್ಟು ತೋರಿಸ್ತಾ ಇರೋದು ಬಳ್ಳಿ ಆಕಾರದಲ್ಲಿ ಡಿಸೈನ್ ಬಂದಿದೆ. ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ನೋಡಿ. ಆ ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಆನಂತರ ತಾಲೂಕಿದೆ ನೋಡಿ, ಅಲ್ಲಿ ಪಿಂಕ್ ಕಲರ್ ಸ್ಟೋನ್ ಬಾಸಿದ್ದಾರೆ. ಕೆಳಗಡೆ ಒಂದೇ ಒಂದು ಮುತ್ತನ್ನು ಬಾಸಿದ್ದಾರೆ ನೋಡಿ, ತುಂಬ ಮುದ್ದಾಗಿರುತ್ತೆ. ಹಾಗೆ ಅಲ್ಲಿರುವಂಥ ಸ್ಟೋನ್ಗಳ ಕ್ವಾಲಿಟಿ ಅಂತೂ ಹೆವಿ ಅಂದರೆ ಹೆವಿ ಇದೆ. ಇದಕ್ಕೂ ಕೂಡ 1 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 250 ರುಪೀಸ್ ಆಗುತ್ತೆ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದು ಹಿಂದೆ ಯಾವ ರೀತಿ ಬರುತ್ತೆ ಅಂದರೆ ನೋಡಿ, ಇಲ್ಲಿ ತೋರಿಸ್ತೀನಿ ನೋಡಿ. ಈ ರೀತಿ ಹಾಕ್ಕೋಬೋದು. ಕಿವಿ ಚುಚ್ಕೊಳ್ದವರು ಹಾಕ್ಕೋಬೋದು, ಕಿವಿ ಚುಚ್ಕೊಂಡವ್ರು ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಡಿಸೈನು ಸಿಂಗಲ್ ಎಳೆ ಮಾಂಗಲ್ಯ ಚೈನು. ಇದಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ 2 ಇಯರ್ಸ್ ವ್ಯಾರಂಟಿ ಕೂಡ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ, ಡಿಸೈನ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ. ಇದ್ರ ಬೆಲೆ 650 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಕಡಿಮೆ ಸ್ಟಾಕ್ ಇದೆ ಇದು. ನೆಕ್ಸ್ಟು ಡಿಸೈನು ಗಟ್ಟಿ ಕಿವಿ ಓಲೆಗಳು ತುಂಬ ಚೆನ್ನಾಗಿದೆ ರೀ. ಇದಕ್ಕೆ ಪಂಚಲೋದು ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಹಾಗೆ ಇದಕ್ಕೆ 5 ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ. ಇದಂತೂ ತುಂಬ ಟ್ರೆಂಡಿಂಗಲ್ಲಿದೆ. ಹಳೆ ಕಾಲದಲ್ಲಿ ಬಂಗಾರದಲ್ಲಿ ಮಾಡಿಸ್ತಾ ಇದ್ರು ಈ ಥರ ಕಿವಿ ಓಲೆಗಳನ್ನು. ಇವಾಗಂತೂ ಬಂಗಾರದ ರೇಟು ಗಗನಕ್ಕೇರಿದೆ, ಮುಟ್ಟಕ್ಕಂತೂ ಆಗಲ್ಲ. ಅಂಥವರು ಈ ಥರ ಕಿವಿ ಓಲೆಗಳನ್ನು ತಗೋಬೋದು. ಇದು ಅಂತೂ ದಿಟ್ಟು ಚಿನ್ನದ ಥರನೇ ಇರುತ್ತೆ. ಬೆಂಡೋಲಿಲಿ ಮಧ್ಯದಲ್ಲಿ ಒಂದೇ ಒಂದು ಮುತ್ತು ಕೊಟ್ಟು ಸುತ್ತಲೂ ಒಂದು 6 ಡಾರ್ಕ್ ಪಿಂಕ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿರುತ್ತೆ. ಇನ್ನು ಕೆಳಗಡೆದು ನೋಡೋದಾತಂದರೆ ಅದನ್ನು ತೆಗಿಬೋದು ನೀವು. ಮೇಲೆ ಇರುವಂಥ ಬೆಂಡೋಲೆನೂ ಕೂಡ ಮಾತ್ರ ಹಾಕ್ಕೋಬೋದು, ಇಲ್ಲತ್ತಂದರೆ ಕೆಳಗಡೆ ಇರುವಂಥ ಡ್ರಾಪ್ಸ್ ಕೂಡ ನೀವು ಹಾಕ್ಕೋಬೋದು. ತೆಗಿಯೋದು ಮತ್ತು ಹಾಕೋದು ಕೂಡ ಮಾಡ್ಬೋದು.
ಇದಕ್ಕೆ 5 ವರ್ಷ ವ್ಯಾರಂಟಿ ಕೊಡ್ತೀವಿ. ಇದ್ರ ಬೆಲೆ 699 ರುಪೀಸ್ ಆಗುತ್ತೆ. ಬರೀ 699 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಇದು. ನೆಕ್ಸ್ಟು ಡಿಸೈನು ಐದೆಳೆ ಗುಂಡಿನ ಹಾರ. ಈ ಗುಂಡಿನ ಹಾರಕ್ಕೆ ಸೈಡಲ್ಲಿ ಮೋಪ್ ಕೂಡ ಕೊಟ್ಟಿದ್ದಾರೆ. ಈ ಗುಂಡಿನ ಹಾರ ನೋಡ್ಬೋದು, ಸ್ಟೆಪ್ ಒಂದು ಬಂದಿದೆ. ಸ್ಟಾರ್ಟಿಂಗಲ್ಲಿರೋದು ಚಿಕ್ಕದಿದೆ, ಅದಕ್ಕಿಂತ ಸ್ವಲ್ಪ ದೊಡ್ಡದಿದೆ, ಅದಕ್ಕಿಂತ ಸ್ವಲ್ಪ ದೊಡ್ಡದಿದೆ. ಈ ಥರ ಸ್ಟೆಪ್ ಬೈ ಸ್ಟೆಪ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ನೋಡ್ಬೋದು. ಸೈಡಲ್ಲಿ ಮೋಪ್ ಕೊಟ್ಟಿದ್ದಾರೆ ನೋಡಿ, ಅದು ತಿಲ್ಕಾ ಡಿಸೈನಲ್ಲಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಧ್ಯದಲ್ಲಿ ಡಾರ್ಕ್ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ಪಿಂಕ್ ಕಲರ್ ಸ್ಟೋನು, ಅದ್ರ ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಮತ್ತು ಅದರ ಮೇಲೆ ಒಂದು ಮೋಪನ್ನು ಕೊಟ್ಟಿದ್ದಾರೆ ನೋಡಿ. ಅದು ಮಧ್ಯದಲ್ಲಿ ಸ್ಕ್ವಯರ್ ಆಕಾರದಲ್ಲಿ ಸ್ಟೋನ್ ಕೊಟ್ಟರೆ ಸುತ್ತಲೂ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ದಿಲ್ ಆಕಾರದಲ್ಲಿ ಚೈನನ್ನು ಕೊಟ್ಟಿದ್ದಾರೆ. ಹಾರ್ಟ್ ಡಿಸೈನಲ್ಲಿ ಬಂದಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಹಾಕಿದರೆ ಸಾಕು, ಕತ್ತು ತುಂಬೋಗ್ಬಿಡುತ್ತೆ. ಶೈನಿಂಗ್ ಕೂಡ ಅದೇ ರೀತಿ ಇದೆ. ಇದಕ್ಕೆ ನಾವು 5 ವರ್ಷ ವ್ಯಾರಂಟಿ ಕೊಡ್ತೀವಿ, ಹಾಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇದ್ರ ಬೆಲೆ 1200 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಚಾಂದ್ಬಾಲಿ ಕಿವಿಯೋಲೆಗಳು. ಈ ಕಿವಿಯೋಲೆಗೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ, ಹಾಗೆ 2 ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ತುಂಬ ಮುದ್ದಾಗಿದೆ. ಹಾಗೆ ಸಿಂಪಲ್ ಆಗಿರುವಂಥ ಕಿವಿಯೋಲೆಗಳನ್ನು ಹುಡುಕ್ತಾ ಇದೆ. ಇದು ತುಂಬ ಚೆನ್ನಾಗಿದೆ ನೋಡಿ. ಮೇಲೆ ಫ್ಲವರ್ ಡಿಸೈನಲ್ಲಿ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಅದ್ರ ಕೆಳಗಡೆ ಒಂದೇ ಒಂದು ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ, ಅದೊಂದು ತುಂಬ ಚೆನ್ನಾಗಿದೆ. ಇನ್ನು ರೌಂಡ್ ಆಕಾರದಲ್ಲಿ ಡಿಸೈನ್ ಕೊಟ್ಟಿದ್ದಾರೆ ನೋಡಿ, ಅಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಮುತ್ತುಗಳನ್ನು ಬಾಸಿದ್ದಾರೆ ನೋಡಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ರೀ ಡಿಸೈನ್ ಮಾತ್ರ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 250 ರುಪೀಸ್ ಆಗುತ್ತೆ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ, ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ಇದು ಕೂಡ. ನೆಕ್ಸ್ಟು ಡಿಸೈನು ಪದಕ. ಇದಕ್ಕೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ಪದಕದಲ್ಲಿ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟಿದ್ದಾರೆ ನೋಡಿ. ಲಕ್ಷ್ಮಿ ಅಮ್ಮನವರು ಅಂದರು ಎದ್ದು ಬರೋ ರೀತಿ ಇದೆ. ನಿಮಗೆ ನಿಧಾನವಾಗಿ ಹತ್ತಿರದಿಂದ ತೋರಿಸ್ತೀನಿ ಅಂದರೆ ನಿಮಗೆ ಗೊತ್ತಾಗುತ್ತೆ ಕ್ವಾಲಿಟಿ ಹೇಗಿದೆ, ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಮುದ್ದಾಗಿದೆ ಅಲ್ವಾ. ಲಕ್ಷ್ಮಿ ಅಮ್ಮನವ್ರು ಆ ಕಡೆ ಈ ಕಡೆ ಪಿಕಾಕ್ ಡಿಸೈನ್ ಕೊಟ್ಟು ಕೆಳಗಡೆ ನೋಡಿ ಗೋಲ್ಡ್ ಆ್ಯಂಡ್ ಕ್ರೀಮ್ ಕಲರ್ ಇರುವಂಥ ಮುತ್ತುಗಳನ್ನು ಕೊಟ್ಟು ಅದಕ್ಕೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ನಿಧಾನವಾಗಿ ಡಿಸೈನ್ ನೋಡಿರಿ, ಒಂದು ಅಂದರೆ ತಿಲ್ಕಾ ಡಿಸೈನಲ್ಲಿ ಬಂದಿದೆ ನೋಡಿ. ಅದರಲ್ಲಿ ನೋಡಿ ಎರಡು ಭಾಗದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟರೆ ಒಂದು ಭಾಗದಲ್ಲಿ ವೈಟ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಎರಡರ ಮಧ್ಯದಲ್ಲೂ ಒಂದೇ ಒಂದು ಗ್ರೀನ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ. ತುಂಬ ಮುದ್ದಾಗಿದೆ. ಇನ್ನು ಮೇಲೇನೂ ಕೂಡ ಪಿಕಾಕ್ ಡಿಸೈನ್ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಯೂನಿಕ್ ಆಗಿದೆ ನೋಡಿ. ದಿಟ್ಟು ಚಿನ್ನದ ಥರನೇ ಇದೆ. ಇದಕ್ಕೆ ನಾವು 2 ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು. ಹಾಕಲಿಲ್ಲ ಅಂತಂದರೆ ಎಷ್ಟು ವರ್ಷ ಆದರೂ ಕೂಡ ಬಾಳಿಕೆ ಬರುತ್ತೆ. ಇದನ್ನು ನೀವು ಚೈನ್ ಅಥವಾ ಮುತ್ತಿನ ಹಾರ ಬರುತ್ತೆ ನೋಡಿ, ಅದರಲ್ಲಿ ಕೂಡ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಫುಲ್ ನಾನು ಹಿಂದೆ ಅದೆಲ್ಲ ತೋರಿಸ್ತೀನಿ, ಅಂದರೆ ನಿಮಗೆ ಫಿನಿಶಿಂಗ್ ಯಾವ ರೀತಿ ಇದೆ ಅಂತ ಗೊತ್ತಾಗುತ್ತೆ. ನೋಡ್ಬೋದು, ನಿಧಾನವಾಗಿಯೇ ನೋಡ್ತಾ ಹೋಗಿ ಯಾವ ರೀತಿ ಇದೆ ಅಂತ ಗೊತ್ತಾಗುತ್ತೆ. ಇನ್ನು ಹಿಂದೆ ಉಕ್ಕು ಕೂಡ ಕೊಟ್ಟಿದ್ದಾರೆ.
ಸೈಡಲ್ಲಿ ಈ ಪಿಕಾಕ್ ಏನಿದೆ ನೋಡಿ, ಆ ಪಿಕಾಕು ತಲೆ ಮೇಲೆ ಎರಡು ಕನ್ನ ಕೊಟ್ಟಿರ್ತಾರೆ, ನೀವು ಹಾಕ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದ್ರ ಬೆಲೆ 800 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು ಪದಕ ಮತ್ತು ಕಿವಿ ಓಲೆಗಳು ಮಾತ್ರ ತೊಗೊಂಡು ಬಂದಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಪದಕ ಮತ್ತು ಅದ್ರ ಮ್ಯಾಚಿಂಗ್ ಕಿವಿ ಓಲೆಗಳಿದ್ರೆ ಸಾಕು ನಮಗೆ ಅಂತ ಹೇಳ್ತಾ ಇದ್ರಿ. ಈ ಪದಕ ಮತ್ತು ಕಿವಿ ಓಲೆಗೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರತ್ತೆ. ಇವೆಲ್ಲವೂ ಕೂಡ ಕೆಂಪು ಸ್ಟೋನ್ಗಳೇ ಆಗಿರತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ನಾ ಫಸ್ಟ್ ತೋರಿಸಿದ್ದೆ ನೋಡಿ, ಆ ನೆಕ್ಲೆಸ್ಗೆ ಪಟ್ಟಿ ಚೈನ್ ಇತ್ತು, ಇದಕ್ಕೆ ಇಲ್ಲ. ಅಂದರೆ ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಪಟ್ಟಿ ಚೈನ್ ಬೇಡ ನಮಗೆ, ಇದೆ ಬರೀ ಪದಕ ಮತ್ತು ಕಿವಿ ಓಲೆಗಳನ್ನು ಮಾತ್ರ ನಮಗೆ ತೋರಿಸಿ ಅಂತ ಹೇಳ್ಬಿಟ್ಟು ಇವತ್ತು ತೊಗೊಂಡು ಬಂದಿದ್ದೀನಿ. ಇದ್ರ ಬೆಲೆ 399 ರುಪೀಸ್ ಆಗುತ್ತೆ. ಇದಕ್ಕೆ 2 ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ. ಕಿವಿಯೋಲೆಗೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ನೆಕ್ಸ್ಟು ಡಿಸೈನು ಬೆಳ್ಳಿ ಮೋಡ ಕಿವಿಯೋಲೆಗಳು. ಇದಕ್ಕೆ 1 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ. ಪುಟ್ ಪುಟ್ಟದಾಗಿರುವಂಥ ಬೆಳ್ಳಿ ಮೋಡ ಕಿವಿಯೋಲೆಗಳನ್ನು ತೋರಿಸಿ ನಮಗೆ ಅಂತ ಹೇಳ್ಬಿಟ್ಟು ಇವತ್ತು ತೊಗೊಂಡು ಬಂದಿದ್ದೀನಿ ನೋಡಿ. ಎಷ್ಟು ಮುದ್ದಾಗಿದೆ ಅಲ್ವಾ? ಇದನ್ನು ನೀವು ಬೆಂಡೋಲೆ ಮತ್ತು ಕೆಳಗಡೆ ಇರುವಂಥ ಜುಮ್ಕವನ್ನು ಸಪ್ರೇಟಾಗಿ ಕೂಡ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ. ಮಧ್ಯದಲ್ಲಿ ಕ್ರೀಮ್ ಕಲರ್ ಮುತ್ತು ಕೊಟ್ಟು ಸುತ್ತಲೂ ಡಾರ್ಕ್ ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಕೆಳಗಡೆ ಜುಮ್ಕಕ್ಕೆ ನೋಡಿ ಒಂದು ಲೈನಲ್ಲಿ ಮಾತ್ರ ಡಾರ್ಕ್ ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ಮುತ್ತುಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪ ಬರುತ್ತೆ ಅದೇ ರೀತಿ ತಿರ್ಪವನ್ನು ಕೂಡ ಕೊಟ್ಟಿರುತ್ತೆ. ನೋಡ್ಬೋದು ಎಷ್ಟು ದಪ್ಪ ಇದೆ ಆ ತಿರ್ಪ ಅಂತ ಹೇಳಿಬಿಟ್ಟು. ಇದ್ರ ಬೆಲೆ ಕೇಳಿದ್ರಂತೂ ಇವಾಗಲೇ ಆರ್ಡ್ರ್ ಮಾಡ್ತಾರೆ, ಯಾಕಂದರೆ ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀವಿ. ಬರೀ 750 ರೂಪಾಯಿ ಆಗುತ್ತೆ. 2 ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನು ಶಾರ್ಟ್ ನೆಕ್ಲೆಸ್ಸು. ಈ ಶಾರ್ಟ್ ನೆಕ್ಲೆಸ್ಗೆ 2 ಗ್ರಾಮ್ ಗೋಲ್ಡ್ ಪಾಲಿಶ್ ಕೊಟ್ಟಿರುತ್ತೆ, ಹಾಗೆ 2 ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಪದಕ ನೋಡಿ ಎಷ್ಟು ಚೆನ್ನಾಗಿದೆ, ಪಿಕಾಕ್ ಡಿಸೈನಲ್ಲಿ ಬಂದಿದೆ. ಇಲ್ಲಿ ಮೇಲೆ ಒಂದು ಫ್ಲವರ್ ಡಿಸೈನಲ್ಲಿ ಪದಕ ಕೊಟ್ಟರೆ ಕೆಳಗಡೆ ಪಿಕಾಕ್ ಡಿಸೈನ್ ಇರುವಂಥ ಪದಕ ಕೊಟ್ಟು ಅಲ್ಲಿ ಕೂಡ ಕೆಳಗಡೆ ಮುತ್ತುಗಳನ್ನು ಕೂಡ ಬಾಸಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ. ನೀವೇನಾದರೂ ಡಿಫ್ರೆಂಟ್ ಆಗಿರುವಂಥ ಹಾಗೆ ತುಂಬ ಮುದ್ದು ಮುದ್ದಾಗಿರುವಂಥ ನೆಕ್ಲೆಸನ್ನು ಹುಡುಕ್ತಾ ಇದ್ದರೆ ಇದು ತುಂಬ ಚೆನ್ನಾಗಿದೆ ನೋಡಿ. ಫಿನಿಶಿಂಗ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದರಲ್ಲಿ pink colour stone, white colour stone ಮತ್ತು ಗ್ರೀನ್ ಕಲರ್ ಸ್ಟೋನ್ ಕೂಡ ಬಾಸಿದ್ದಾರೆ. ಸೈಡಲ್ಲಿ ಪಟ್ಟಿ ಚೈನ್ ಕೂಡ ಕೊಟ್ಟಿದೆ ನೋಡಿ. ಪಟ್ಟಿ ಚೈನ್ ಕ್ವಾಲಿಟಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇದೆ, ಸ್ವಲ್ಪ ದಪ್ಪನೂ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಇದ್ರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಬಂದಿದೆ. ಮೇಲೆ ಪದಕ ಯಾವ ರೀತಿ ಇದೆ ನೋಡಿ, ಅದೇ ರೀತಿ ಕಿವಿ ಓಲೆಗಳನ್ನು ಕೊಟ್ಟು ಕೆಳಗಡೆ ಒಂದೇ ಒಂದು ಮುತ್ತನ್ನು ಬಾಸಿದ್ದಾರೆ. ತುಂಬ ಸುಂದರವಾಗಿ ಕೂಡ ಕಾಣಿಸುತ್ತೆ ಹಾಕ್ಕೊಂಡಾಗ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ಇದ್ರ ಬೆಲೆ 399 ರುಪೀಸ್ ಆಗುತ್ತೆ. ನೆಕ್ಸ್ಟು ಡಿಸೈನು ಮಾಟೀಲು. ಈ ಮಾಟೀಲನ್ನು ನೀವು ಸ್ಟ್ರೇಟಾಗಿ ಕೂಡ ಹಾಕ್ಕೋಬೋದು, ಇಲ್ಲಂತಂದರೆ ಸೈಡಲ್ಲೂ ಕೂಡ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಬೆಳ್ಳಿ ಮೋಡ ಕಿವಿ ಓಲೆಗಳಂತೂ ಮಸ್ತ್ ಅಂದ್ರೆ ಮಸ್ತ್ ಇರುತ್ತೆ. ನೀವು ಬೇರೆ ಜುಮ್ಕಕ್ಕೂ ಕೂಡ ಹಾಕ್ಕೋಬೋದು, ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದು 8 ಸ್ಟೆಪ್ಪಲ್ಲಿ ಬಂದಿದೆ ನೋಡಿ, 8 ಸ್ಟೆಪ್ ಇದೆ.
ಹಾಗೆ ಫ್ಲವರ್ ಡಿಸೈನ್ ಅನಿಸುತ್ತೆ ಇದು. ಆ ಕಡೆ ಈ ಕಡೆ ಮುತ್ತನ್ನು ಕೊಟ್ಟರೆ ಮಧ್ಯದಲ್ಲಿ ಸ್ಟೇಟಲ್ಲಿ ಮೆರೂನ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ. ಇಲ್ಲಿ ನೋಡಿ, ನಾವು ಬೆಂಡೋಲಿಲಿ ಹಾಕೋತೀವಿ ನೋಡಿ, ಅಲ್ಲಿ ಎರಡು ರಿಂಗನ್ನು ಕೊಟ್ಟಿದ್ದಾರೆ. ನೀವು ಕೆಳಗಡೆಗಾದರೂ ಹಾಕೋಬೋದು, ಇಲ್ಲಂತಂದರೆ ಮೇಲೆದಕ್ಕಾದರೂ ಕೂಡ ಹಾಕೋಬೋದು. ತುಂಬ ಚೆನ್ನಾಗಿರುತ್ತೆ ನೋಡಿ. ನನಗಂತೂ ಇದು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಇದ್ರ ಬೆಲೆ 799 ರುಪೀಸ್ ಆಗುತ್ತೆ. ಬರೀ 799 ರೂಪಾಯಿಗೆ ಕೊಡ್ತಾ ಇದ್ದೀವಿ. ತುಂಬ ಲಿಮಿಟೆಡ್ ಸ್ಟಾಕ್ ಇದೆ ರೀ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಆಮೇಲೆ ತುಂಬ ಜನ ಕೇಳ್ತಾ ಇರ್ತೀರ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಒಂದು ಸರಿ ಸ್ಟಾಕ್ಔಟ್ ಆಗಿದ್ದು ಮತ್ತೆ ಬರೋದು ಡೌಟು. ಹಾಗಾಗಿ ಇಷ್ಟ ಆದ ತಕ್ಷಣ ಬೇಗ ಬೇಗನೆ ಆರ್ಡ್ರ್ ಮಾಡಿಬಿಡಿ. ನಾಳೆ ತೊಗೊಂಡ್ರಾಯ್ತು, ನಾಡಿದ್ದು ತೊಗೊಂಡ್ರಾಯ್ತು ಅಂದರೆ ಸ್ಟಾಕ್ಔಟ್ ಆಗಿಬಿಡುತ್ತೆ. ನೆಕ್ಸ್ಟು ಡಿಸೈನು ರೂಬಿ ನೆಕ್ಲೆಸ್ಸು ತುಂಬ ಚೆನ್ನಾಗಿದೆ. ಈ ರೂಬಿ ನೆಕ್ಲೆಸ್ಗೆ ಮಧ್ಯದಲ್ಲಿ ಲಕ್ಷ್ಮೀ ಅಮ್ಮನವ್ರ ಪದಕವನ್ನು ಕೊಟ್ಟಿದ್ದಾರೆ ನೋಡಿ. ಅದೊಂದು ಮಸ್ತ್ ಅಂದ್ರೆ ಮಸ್ತಿದೆ ಫಿನಿಶಿಂಗ್ ಮಾತ್ರ. ನೋಡ್ಬೋದು ಕ್ವಾಲಿಟಿ ಕೂಡ ಹೇಗಿದೆ ಅಂತ ಹೇಳ್ಬಿಟ್ಟು. ಲೈಟಿನ ಬೆಂಕಿಗೆ ಅಂತೂ ಮಿರ ಮಿರ ಅಂತ ಮಿಂಚುತ್ತಾ ಇದೆ. ತುಂಬ ಚೆನ್ನಾಗಿ ಕೂಡ ಬಳಕ್ತಾ ಇದೆ ನೋಡಿ. ಎಷ್ಟು ಚೆನ್ನಾಗಿದೆ ಅಲ್ವಾ. ಪಿಂಕ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ, ರೂಬಿ ಸ್ಟೋನನ್ನು. ಫಿನಿಶಿಂಗ್ ಕೂಡ ನೋಡ್ಬೋದು. ಇದ್ರ ಮಧ್ಯದಲ್ಲಿ ಪಿಕಾಕ್ ಡಿಸೈನ್ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ. ಲಾಸ್ಟಲ್ಲಿ ನೀವು ನಿಧಾನವಾಗಿ ನೋಡ್ಬೋದು, ಗಣೇಶ್ ಅವರು ಕೂಡ ಇದ್ದಾರೆ ನೋಡಿ. ಎಲಿಫೆಂಟ್ ಡಿಸೈನ್ ಅಲ್ಲ, ಗಣೇಶನ ಡಿಸೈನ್ ಕೊಟ್ಟು ಅದರ ಸುತ್ತಲೂ ವೈಟ್ ಕಲರ್ ಸ್ಟೋನನ್ನು ಬಾಸಿದ್ದಾರೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರುತ್ತೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳು ಕೂಡ ಬಂದಿದೆ ನೋಡಿ. ಬೆಂಡೋಲಿಲಿ ಮಾತ್ರ ಒಂದೇ ಒಂದು ಪಿಂಕ್ ಕಲರ್ ಸ್ಟೋನ್ ಕೊಟ್ಟು ಕೆಳಗಡೆ ಸ್ವಲ್ಪ ದಪ್ಪದಾಗಿರುವಂಥ ಜುಮ್ಕವನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಲಕ್ಷ್ಮಿ ಅಮ್ಮನವ್ರ ಡಿಸೈನ್ ಕೊಟ್ಟು ಕೆಳಗಡೆ ಮುತ್ತುಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ತಿರ್ಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಇದ್ರ ಬೆಲೆ 899 ರುಪೀಸ್ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೊಡ್ತೀವಿ. ಸೋಪ್ ಪೌಡ್ರು ಮತ್ತು ಪರ್ಫ್ಯೂಮು ಬಿಸಿನೀರಿಗೆ ಹಾಕಬಾರ್ದು ರೀ. ಇವತ್ತು ನಾನು ತೋರಿಸಿರುವಂಥ ಎಲ್ಲ ಥರದ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ನಿಮ್ಗೆ ಇಷ್ಟವಾಗುವಂಥ ಮತ್ತೊಂದಿಷ್ಟು ಆಭರಣಗಳೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾಯಿರಿ, ಇನ್ನೊಬ್ಬನ ನಗಿಸ್ತಾ ಇರಿ. Thank you.